ಸ್ನೇಹಿತರೆ, ನೀವು ನೋಡಿರಬಹುದು, ನೀವು ಜೀವನದಲ್ಲಿ ತುಂಬ ಯಶಸ್ವಿ ಆಗ್ತಾ ಇದ್ದೀರಾ, ಹೆಸರು ಮಾಡ್ತಾ ಇದ್ದೀರಾ, ನೀವೇನಾದರೂ ಬಿಸ್ನೆಸ್ ಮಾಡ್ತಾ ಒಳ್ಳೆ ದುಡ್ಡು ಸಂಪಾದನೆ ಮಾಡ್ತಿದ್ದೀರಾ ಅಂದರೆ ಸಾಕಷ್ಟು ಸ್ನೇಹಿತರು ಹಾಗೂ ಸಂಬಂಧಿಕರು ಹೊಟ್ಟೆ ಹುರ್ಕೋತಾರೆ. ಹಾಗೆ ಇದೇ ರೀತಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತದ ಬೆಳವಣಿಗೆ ನೋಡಿ ಸಾಕಷ್ಟು ದೇಶಗಳಿಗೆ ದುಃಖ ಆಗುತ್ತೆ. ಆ ದೇಶ ಯಾವುದೆಂದರೆ ನಮ್ಮ ಮಿತ್ರ ಅಮೆರಿಕ. ಭಾರತ ಯಾವ ರೀತಿ U P I uni unified payment system, ಇದರಿಂದ ನಾವು ಯಾವುದೇ ಡಿಸ್ಟರ್ಬೆನ್ಸ್ ಇಲ್ಲದೆ ಫೋನ್ಪೇ, ಗೂಗಲ್ ಪೇಯಿಂದ ಆರಾಮಾಗಿ ಹಣವನ್ನು ಮೊಬೈಲಿಂದ ಬೇರೆಯವರಿಗೆ ಕಳಿಸಲಾಗುತ್ತಿದೆಯೋ, ಇದನ್ನು ನೋಡಿ ಕ್ರೆಡಿಟ್ ಕಾರ್ಡ್ ಕಂಪನಿಗಳಿಗೆ ತುಂಬ ನೋವಾಗಿದೆ. ಕ್ರೆಡಿಟ್ ಕಾರ್ಡ್ ಕಂಪನಿಗಳ ಬಿಸ್ನೆಸ್ಗೆ ಹೊಡೆತ ಬಿದ್ದರೆ ಅಮೆರಿಕಾಗೆ ಏನು ಕಷ್ಟ ಅಂತೀರಾ? ನಾವು ನೋಡುವ ಸಾಕಷ್ಟು ಕ್ರೆಡಿಟ್ ಕಾರ್ಡ್ ಕಂಪನಿಗಳು ವೀಸಾ, ಮಾಸ್ಟರ್ ಕಾರ್ಡ್ ಹಾಗೂ ಅಮೆರಿಕನ್ ಎಕ್ಸ್ಪ್ರೆಸ್ ಮೂರೂ ಕೂಡ ಅಮೆರಿಕಾದ ಕಂಪನಿಗಳು. ಈ ಪೇಮೆಂಟ್ ಸಿಸ್ಟಮಿಂದ ಇಡೀ ವಿಶ್ವವನ್ನು ತನ್ನ ಹಿಡಿತಕ್ಕೆ ಈ ಕಂಪನಿಗಳು ತೆಗೆದುಕೊಂಡಿವೆ. ಯು ಪಿ ಐ ಫೇಮಸ್ ಆಗಿದ್ದನ್ನು ಗಮನಿಸಿದ ಭಾರತದ ಸರ್ಕಾರ, ಬ ಇಂಟರ್ನೆಟ್ ಪಾಪ್ಯುಲರ್ ಆಗಿದೆ ಹಾಗೂ ಎಲ್ಲರ ಹತ್ತಿರ ಮೊಬೈಲ್ ಫೋನ್ ಇದೆ. ಭಾರತದಂಥ ದೇಶದಲ್ಲಿ ಲಿಟ್ರಸಿ ರೇಷಿಯೋ ಕಡಿಮೆ ಇದೆ, ಸಾಕಷ್ಟು ಬಡವರೂ ಇದ್ದಾರೆ. ಇಂಥ ಕಡೆಯಲ್ಲೂ ಯು ಪಿ ಐ ಸಕ್ಸಸ್ಫುಲ್ ಆಗಿದೆ. ಇದರಿಂದ ನಾವ್ಯಾಕೆ ಯು ಪಿ ಐಯನ್ನು ಅಂತಾರಾಷ್ಟ್ರೀಯ ಲೆವೆಲ್ಗೆ ತೆಗೆದುಕೊಂಡು ಹೋಗಬಾರ್ದು ಅಂತ ಯೋಚನೆ ಮಾಡುತ್ತದೆ. ಹಾಗೂ ಸಾಕಷ್ಟು ದೇಶಗಳು ಯು ಪಿ ಐಯನ್ನು ಅಳವಡಿಸಿಕೊಂಡಿದೆ. For example U A E, Bhutan, Nepal, Singapore, France, Oman ಸೇರಿ ಇಪ್ಪತ್ತಕ್ಕೂ ಹೆಚ್ಚು ದೇಶಗಳು ಇದನ್ನು ಅಳವಡಿಸಿಕೊಂಡಿದೆ. ಭಾರತ ಈ ಪೇಮೆಂಟ್ ಗೇಟ್ವೇ ಸಿಸ್ಟಮನ್ನು ಗ್ಲೋಬಲೈಸ್ ಮಾಡುವ ಈ ನಿರ್ಧಾರದಿಂದ ಅಮೆರಿಕಾಗೆ ಫುಲ್ ಟೆನ್ಷನ್ ಆಗಿದೆ. ಯಾಕೆ ನಾವು ಸಫಲರಾಗುವುದರಿಂದ ಬೇರೆ ದೇಶಗಳಿಗೆ ಹೇಗೆ ಕಷ್ಟ ಆಗುತ್ತದೆ? ಬನ್ನಿ ನೋಡೋಣ. ಯು ಪಿ ಐ ಸಿಸ್ಟಮಿಂದ ಎರಡು ಸಾವಿರದ ಹದಿನೇಳರಲ್ಲಿ ಒಟ್ಟು one point five billion transaction ನಡೆದಿದೆ. ಅದರ ಒಟ್ಟು ವ್ಯಾಲ್ಯೂ ರುಪಿ ಮೊತ್ತದಲ್ಲಿ ಒನ್ ಪಾಯಿಂಟ್ ತ್ರೀ ಟ್ರಿಲಿಯನ್. ಇದನ್ನು ಕಂಪೇರ್ ಮಾಡಿ ಎರಡು ಸಾವಿರದ ಇಪ್ಪತ್ನಾಲ್ಕಿನ ಅಂದಾಜಿಗೆ ಒಟ್ಟು ಒನ್ ತರ್ಟಿ ಬಿಲಿಯನ್ ಟ್ರಾನ್ಸಾಕ್ಷನ್ ನಡೆದಿದೆ. ಅದರ total transaction value rupees two fifty trillion. ಎರಡು ಸಾವಿರದ ಹದಿನೇಳರಲ್ಲಿ ಕೇವಲ ಇಪ್ಪತ್ತೊಂದು ಗವರ್ನಮೆಂಟ್ ಬ್ಯಾಂಕ್ ಯು ಪಿ ಐಗೆ ಜಾಯಿನ್ ಆಗಿತ್ತು. ಇದನ್ನು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಕಂಪೇರ್ ಮಾಡಿದರೆ ಆರುನೂರ ಐದು ಬ್ಯಾಂಕ್ಗಳು ಯು ಪಿ ಐಗೆ ಜಾಯಿನ್ ಆಗಿವೆ. ಈ ನಂಬರ್ಗಳು ಅಂತಾರಾಷ್ಟ್ರೀಯ ಮಟ್ಟದ ಕ್ರೆಡಿಟ್ ಕಾರ್ಡ್ ಬ್ಯಾಂಕಿಂಗ್ ಕಂಪನಿಗಳಿಗಿಂತ ಜಾಸ್ತಿ ಇದೆ. ಕ್ರೆಡಿಟ್ ಕಾರ್ಡ್ ಬ್ಯಾಂಕ್ಗಳ ಒಟ್ಟು ಟ್ರಾನ್ಸಾಕ್ಷನ್ ಜೂನ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಂದು ಲಕ್ಷದ ಐವತ್ತೆಂಟು ಸಾವಿರ ಕೋಟಿ. ಇದನ್ನು U P I transaction June ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಕಂಪೇರ್ ಮಾಡಿದರೆ ಇಪ್ಪತ್ತು ಲಕ್ಷದ ಅರವತ್ನಾಲ್ಕು ಸಾವಿರ ಕೋಟಿಯಷ್ಟಾಗಿದೆ. ಈ ಮ್ಯಾಸಿವ್ ಡಿಫರೆನ್ಸಿಂದ ಕ್ರೆಡಿಟ್ ಕಾರ್ಡ್ ಕಂಪನಿಗಳ ನಿದ್ದೆಗೆಡಿಸಿದೆ. ಮತ್ತೊಂದು ಕಾರಣವೇನೆಂದರೆ ಸಾಕಷ್ಟು ಭಾರತೀಯರು ವಿದೇಶದಲ್ಲಿ ನೆಲೆಸಿದ್ದಾರೆ. ಅಲ್ಲಿ ಒಳ್ಳೆ ಸಂಪಾದನೆ ಕೂಡ ಮಾಡ್ತಾ ಇದ್ದಾರೆ. ಅದರಲ್ಲಿ ಸಾಕಷ್ಟು ಭಾಗವನ್ನು ಭಾರತಕ್ಕೆ ಫಾರಿನ್ ರೆಮಿಟೆನ್ಸ್ ಅಂತ ತಮ್ಮ ಕುಟುಂಬದವರಿಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಒಂದು ವರ್ಷಕ್ಕೆ ಅಂದಾಜು ಭಾರತೀಯರು ನೂರು ಬಿಲಿ ಬಿಲಿಯನ್ ಡಾಲರ್ ರೆಮಿಟೆನ್ಸ್ ಥರ ಭಾರತಕ್ಕೆ ಕಳುಹಿಸ್ತಾರೆ. ನೀವು ಈ ರೆಮಿಟೆನ್ಸ್ ಕಳುಹಿಸಲು ಆರು ಪರ್ಸೆಂಟ್ ಸರ್ವಿಸ್ ಚಾರ್ಜ್ ಪೇ ಮಾಡಬೇಕು. ಒಂದು ಎಕ್ಸಾಂಪಲ್, ಒಂದು ಲಕ್ಷ ವಿದೇಶದಿಂದ ಭಾರತಕ್ಕೆ ಕಳುಹಿಸಲಿಕ್ಕೆ ಆರು ಸಾವಿರ ರೂಪಾಯಿ ಸರ್ವಿಸ್ ಚಾರ್ಜ್ ಪೇ ಮಾಡಬೇಕು. ಹಾಗಾದರೆ ಹಂಡ್ರೆಡ್ ಬಿಲಿಯನ್ಗೆ charges six billion dollar service charge ಅನ್ನು ಕ್ರೆಡಿಟ್ ಕಾರ್ಡ್ ಕಂಪನಿಗಳಿಗೆ ಭಾರತೀಯರು ಪೇ ಮಾಡಬೇಕು.
ಇದನ್ನು ಗಮನಿಸಿದ ಮೋದಿ ಸರ್ಕಾರ ಈ ಅಮೌಂಟ್ ಉಳಿಸಲು ಯು ಪಿ ಐ ಅನ್ನು ಜಗತ್ತಿನಾದ್ಯಂತ ಸ್ಪ್ರೆಡ್ ಮಾಡೋಣ, ಇದರಿಂದ ಸರ್ವಿಸಸ್ ಚಾರ್ಜ್ನ ದುಡ್ಡು ಕಡಿಮೆ ಮಾಡಬಹುದು ಎಂದು ಯೋಜನೆ ಮಾಡಿದೆ. ಆದರೆ ಇದಕ್ಕೆ ಅಮೆರಿಕ ಕ್ಯಾತೆ ತೆಗೆದಿದೆ. ಯಾಕೆಂದರೆ ಅವರ ಕಂಪನಿಗಳಿಗೆ ಆರು ಬಿಲಿಯನ್ ಡಾಲರ್ ಲಾಸ್ ಆಗುತ್ತೆ. ಇದಕ್ಕಾಗಿ ಕಂಪನಿಗಳು ಅಮೆರಿಕದ ಸರ್ಕಾರಕ್ಕೆ ಒತ್ತಡ ಹೇರುತ್ತಿವೆ, ಭಾರತದ U P I ಹಾಗೂ ರುಪೇ ಕಾರ್ಡನ್ನು ಅಮೆರಿಕದಲ್ಲಿ ಇಂಪ್ಲಿಮೆಂಟ್ ಮಾಡಬೇಡಿ ಅಂತ. ಯು ಪಿ I ಅನ್ನು ಗ್ಲೋಬಲ್ ಟ್ರಾನ್ಸಾಕ್ಷನ್ ಪ್ಲಾಟ್ಫಾರ್ಮ್ ಮಾಡೋಣ ಅಂತ ಭಾರತ ಸರ್ಕಾರ ಹೇಳಿದರೆ ಅಮೆರಿಕ ಇದಕ್ಕೆ ಒಪ್ಪಿಗೆ ನೀಡುತ್ತಿಲ್ಲ. ಕಾರಣ ಏನೆಂದರೆ ಇದು ಸೇಫ್ ಅಲ್ಲ ಅಂತ. ಭಾರತದಲ್ಲಿ ತಿಂಗಳಿಗೆ ಲಕ್ಷಾಂತರ ಕೋಟಿ ಟ್ರಾನ್ಸಾಕ್ಷನ್ ಆದರೂ ಸಾಕಷ್ಟು ಸೈಬರ್ ಸೇಫ್ಟಿ ಇದೆ. ಇದನ್ನು ಅಮೆರಿಕಾಗೆ ಕಂಪೇರ್ ಮಾಡಿದರೆ ಸೈಬರ್ ಫ್ರಾಡ್ಸ್ ಭಾರತಕ್ಕಿಂತ ಎರಡರಷ್ಟು ಜಾಸ್ತಿ ಇದೆ ಹಾಗೂ ಯು ಪಿ I ತುಂಬ ಸೇಫ್ ಪ್ಲಾಟ್ಫಾರ್ಮ್ ಕೂಡ ಆಗಿದೆ. ಆದರೆ ಅಮೆರಿಕ ಏಕೆ ಯು ಪಿ ಐಯಿಂದ ಹೆದರುತ್ತೆ ಅಂದರೆ ಯು ಪಿ I ಅಮೆರಿಕದ ಸಿಸ್ಟಮ್ಗಳಿಗೆ ಇಂಟಿಗ್ರೇಟ್ ಆದರೆ ಯು ಪಿ I ತರಹದ ಕಂಪನಿಗಳು ಜಗತ್ತಿನಾದ್ಯಂತ ಡಾಮಿನೇಟ್ ಮಾಡುತ್ತವೆ. ಇನ್ನೊಂದು ಕಾರಣ ಅಂದರೆ ಟೆಕ್ನಾಲಜಿ ತುಂಬ ಅಡ್ವಾನ್ಸ್ ಆಗಿದೆ ಹಾಗೂ ಕಾಸ್ಟ್ ಆಫ್ ಆಪರೇಷನ್ ಭಾರತೀಯ ಕಂಪನಿಗಳದ್ದು ತುಂಬ ಕಡಿಮೆ. ಇದರಿಂದ ಅಮೆರಿಕದ ದುಬಾರಿ ಕ್ರೆಡಿಟ್ ಹಾಗೂ ಡೆಬಿಟ್ ಕಾರ್ಡನ್ನು ಯಾರೂ ತಗೊಳ್ಳೋದಿಲ್ಲ ಎಂಬುದು ಒಂದು ಚಿಂತೆ. ಇದರಿಂದ ಅಮೆರಿಕಾಗೆ ರಿಸ್ಕ್ ಇದೆ ಅಂತ ಯು ಪಿ ಐಯಿಂದ ಕೈ ತೊಳ್ಕೊಳ್ತಾ ಇದೆ. ಅಮೆರಿಕ ಫೆಡ್ now services ಅಂತ ಹೊಸ ಇಂಟರ್ನೆಟ್ ಬೇಸ್ಡ್ ಯು ಪಿ I ಅನ್ನು ಶುರು ಮಾಡಿದೆ. ಆದರೆ ಅದಕ್ಕೆ ಒಳ್ಳೆಯ ರೆಸ್ಪಾನ್ಸ್ ಯು ಪಿ ಐಗೆ ಭಾರತದಲ್ಲಿ ಸಿಗುವ ಥರ ಸಿಗುತ್ತಿಲ್ಲ. ಇದು ಒಂದು ಅಮೆರಿಕಾಗೆ ದೊಡ್ಡ ತಲೆನೋವಾಗಿದೆ. ಒಂದು ಪ್ರಮುಖ ಕಾರಣ ಯು ಪಿ I reject ಮಾಡಲು ಅಮೆರಿಕ ಮನಸೋ ಇಚ್ಛೆ ಯಾವ ದೇಶದ ಮೇಲಾದರೂ ಎಕನಾಮಿಕ್ ಸ್ಯಾಂಕ್ಷನ್ಗಳನ್ನು ಹಾಕುತ್ತದೆ. ಒಂದು ಉದಾಹರಣೆ ಸ್ವಿಫ್ಟ್ ಇಂಟರ್ನ್ಯಾಷನಲ್ ಟ್ರಾನ್ಸಾಕ್ಷನ್ ಅನ್ನು ರಷ್ಯಾದ ಮೇಲೆ ಹಾಕಲಾಗಿದೆ. ಇದರಿಂದ ರಷ್ಯಾ ಡಾಲರ್ನಲ್ಲಿ ಯಾವ ದೇಶದ ಜೊತೆಗೂ ಬಿಸ್ನೆಸ್ ಮಾಡೋಕೆ ಆಗಲ್ಲ. ಎಕನಾಮಿಕ್ ಬ್ಲಾಕೇಡ್ ಥರದ ಸಿಚುವೇಶನ್ ಅನ್ನು ಫೇಸ್ ಮಾಡಬೇಕಾಗುತ್ತೆ. ಯು ಪಿ I ತರಹದ ಇಂಟಿಗ್ರೇಟೆಡ್ ಸಿಸ್ಟಮ್ಗಳಿಂದ ವಿಶ್ವದ ಬೇರೆ ಬೇರೆ ಬ್ಯಾಂಕುಗಳು ಕೈ ಜೋಡಿಸಿದರೆ ಅಮೆರಿಕಾಗೆ ಯಾರು ಎಷ್ಟು ದುಡ್ಡು ಕಳಿಸ್ತಾರೆ ಅಂತ ಕೂಡ ಗೊತ್ತಾಗಲ್ಲ ಮತ್ತು ಸ್ಯಾಂಕ್ಷನ್ಗಳನ್ನು ಮನಸೋ ಇಚ್ಛೆ ಹಾಕೋಕ್ಕೂ ಆಗಲ್ಲ. ಹಾಕಬೇಕಾದರೆ ಎಲ್ಲ ದೇಶಗಳ ಒಪ್ಪಿಗೆಯೂ ಬೇಕು. ಇದರಿಂದ ಅಮೆರಿಕಾದ ಪ್ರಾಬಲ್ಯ ಲಾಂಗ್ ಟರ್ಮಲ್ಲಿ ಕುಗ್ಗುತ್ತದೆ. ಸ್ನೇಹಿತರೆ, ನಿಮ್ಗೆ ಈಗ ಅರ್ಥ ಆಗಿರ್ಬೋದು ಭಾರತದ ಯು ಪಿ I ಬೆಳೆದ್ರೆ ಅಮೆರಿಕಾಗೆ ಏನು ತಲೆನೋವು ಅಂತ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ವಂದೇ ಮಾತರಂ.